ಅಯ್ಯೋ ನನ್ನ ಹಣೆ ಬಾರ್ನ, ಸರರಾತ್ರಿ ನಾಟಕ ಮಾಡಿ ಗಂಡನ ಮಿರ್ಚಿ ತರಾಕ ಅಂಗಡಿ ಕಳಿಸಿದೆ. ಅಲ್ಲ, ಸರರಾತ್ರಿ ಮಿರ್ಚಿನ ಸಿಗ್ತಾವನ? ಹೋಲ್ ಬಿಡು, ಅವ ಕುಡಿಯೋದು ಬಿಡ್ಬೇಕು ಅಂತ ಹೇಳಿ ನಾಟಕ ಮಾಡಾಕ ಈ ರೀತಿ ನಾನು ಮಾಡಿದೆ. ಹಾ ನೋಡೋನು ಎಷ್ಟೊತ್ತಿಗೆ ಯಾಕಾರ ಬರೋನ್ನಕ ಮಿರ್ಚಿ ತಿಂದ ಮಕ್ಕಳನು. ಹೆಂಗಂದ್ರು ನಾಳೆ ಐತ್ಯಾರ ಐತಿ, ಹುಡುಗರ್ದು ಶಾಲಿನೂ ಇರಂಗಿಲ್ಲ, ಲೇಟ್ ಆಗ್ಯದ್ರ ನಡಿತೈತಿ. ಬರ್ಲಿ ಬರ್ಲಿ, ಇವ ಎಷ್ಟೊತ್ತಿಗೆ ಯಾಕಾರ ಬರ್ಲಿ, ಒಟ್ಟು ಮಿರ್ಚಿ ತಿಂದ ಮಲ್ಕೊಳ್ಳೋನಂತ.
ಪಾರಕರ, ಗಿರ್ಜಕ್ಕರ, ಗಿರ್ಜಕ್ಕರ, ಪಾರಕರ.
ಅಯ್ಯವ್ವ, ಅಲ್ಲ ಮಲ್ಲೇಶಣ್ಣ, ಯಾಕ ಯಾಕೆ ಹಿಂಗ ಒದ್ರಾಕತ್ತೀದಿ? ರಾತ್ರಿ ಹನ್ನೆರಡು ಹೊಡೆದತಿ, ಇಷ್ಟೊತ್ನ್ಯಾಗ ಹಿಂಗ ಬಾಗಿಲಿಗೆ ಬಂದು ಒದ್ರಾಕತ್ತಿಯಲ್ಲ, ಯಾಕ ಏನಾತು? ನಿಮ್ಮ ವಾರ ಆರಾಮದಾರಿಲ್ಲ?
ಅಯ್ಯೋ ಅದು ಅದು ಪಾರಕರ, ಅ- ಅದು ನನ್ನ ಹೆಂಡತಿ, ನನ್ನ ಹೆಂಡತಿಗ್ರಿ.
ಅಯ್ಯ ಮಲ್ಲೇಶಣ್ಣ, ನಿನ್ ಹೆಂಡತಿಗೆ ಏನಾಕತಿ? ಅಕ್ಕಿ ಒಂಥರ ತಗಣಿದ್ದಂಗ, ಹಗಲ್ ಹೊತ್ನ್ಯಾಗ ನಮಗ, ರಾತ್ರಿ ಹೊತ್ನ್ಯಾಗ ನಿನಗ. ಆಕಿ ಹಿಂಗ ಕಾಡ್ಕೊಂತಾನೆ ಇರ್ತಾಳ. ಅಷ್ಟಕ್ಕೂ ಈಗ ಏನಾಗೈತಿ ಅಂತ ಹೇಳಿ ಹಿಂಗ ನಮ್ಮನ್ನ ರಾತ್ರಿ ಹೊತ್ನ್ಯಾಗ ಬಾಗ್ಲ ಬಡದು ಗಿರ್ಚಕ್ರ parakka ಗಿರ್ಚಕ್ರ parakka ಅಂತ ಹೇಳಿ ಎಬ್ಸಾಕತ್ತಿದಿ.
ಆ, ಅಯ್ಯೋ parakka, ಗಿರ್ಜಕ್ಕರ, ಆ, ಹಂಗಲ್ರಿ, ನನ್ನ ಹೆಂಡತಿ ಮೈಯಾಗ ಯಾವ್ದೋ ದೆವ್ವ ಬಂದು ಹೊಕ್ಕತಿ. ಅಲ್ಲ, ಸರೋ ರಾತ್ರಿ ಎದ್ದು ಸುಡ ಮಿರ್ಚಿ ಬಿಡಾಕತ್ಯಾಳ್ರಿ. ಸ್ವಲ್ಪ ಬರ್ರಿಪ್ಪ, ನನಗೂ ಧೈರ್ಯನ ಸಾಲ್ವಲ್ದು. ಆಕೆ ಮಾಡೋದ್ ನೋಡಿದ್ರ ಎದಿ ಎದಿ ಹೊಡ್ದಂಗ ಆಗಾಕತ್ತೈತಿ. ಆ, ಬರ್ರಿ ಸ್ವಲ್ಪ.
ಅಯ್ಯಯ್ಯ, ಇದ್ ಒಳ್ಳೆ ಕತ್ತಿ ಬಿಡು. ಹೆಂಡತಿ ಚಂದಾಗಿದ್ದಾಗ ಅಷ್ಟ ಬೇಕನ ನಿನಗ? ಅಲ್ಲ, ಈಗ ದೆವ್ವ ಬಂದತಿ, ನಮ್ಮನ್ನ ಕರ್ಯಾಕ ಬಂದಿದಿ, ನಾವೇನ ದೆವ್ವ ಬಿಡ್ಸೋರ್ಗತೆ ಕಾಣ್ಸಕತ್ತೇವೆ ನಿನಗ? ಹೋಗ್ಯಪ್ಪ ಹೋಗು. ಆ, ನಿನ್ನಂಗ ನಮ್ದು ಜನ್ಮ, ನಮಗೂ ಗಂಡ ಮಕ್ಳು ಮರಿ ಅಂತ ಅದಾವು. ಅಕ್ಕಿನ್ನ ಬಿಟ್ಟು ಆ ದೆವ್ವ ನನ್ನೇನಾರ ಹಿಡ್ಕೊಂಡ್ರ ಏನ್ ಮಾಡೋದು? ಹೋಗ್ಯಪ್ಪ ಹೋಗು, ನಾ ಎಲ್ಲಿ ಇಟ್ಟೊತ್ನೆ ಬರಕ್ ಹೋಗ್ಲಿ. ನಾನರ ನನ್ನ ಗಂಡಗ ಒಬ್ಬೇಕೆ ಹೆಂಡೆ ಯಪ್ಪ, ಒಲ್ಲೆಯಪ್ಪ ನಾ ಬರಕ. ಆ ದೆವ್ವ ನನ್ನ ಮೆಟ್ಕೊಂತಂತಂದ್ರ ಏನ್ ಮಾಡಕ್ ಹೋಲಿ? parakka, ನೀ ಬೇಕಂತಂದ್ರ ಹೋಗು, ಬ್ಯಾಡಂದ್ರ ಬಿಡುವ ಯವ್ವ, ನಾನಂತೂ ಬರಕೊಲೆ, ಹೋಗಿ ಮಕ್ಕಂತಾನೆ. ಈಗಾಗ್ಲೇ ಹನ್ನೆರಡು ಹೊಡೆದತಿ. ಅಯ್ಯ ಸುಮ್ನಿರ ಗಿರ್ಜಿ. ನೋಡಿಲೆ ಮಲ್ಲೇಶಣ್ಣ, ಆ ನಿನ್ ಹೆಂಡತಿಗೆ ಎಷ್ಟು ಸಾರಿ ಹೇಳೇನ್ಪ ನಾನು, ಹಿಂಗ ಮುರ ಸಂಜೆ ಹೊತ್ತು ರೆಡಿಯಾಗಿ ಮನಿ ಮನಿ ಓಣುಣಿ ತಿರ್ಗಾಕ್ ಹೋಗ್ಬೇಡ ಅಂತ ಹೇಳಿ. ಆಕಿ ಎಲ್ಲಿ ನಮ್ಮ ಮಾತು ಕೇಳ್ತಾಳ? ಹಂಗ ತಿರ್ಗ್ಯಾವ ಮುಂದ ಯಾ ದೆವ್ವ ಯಾವಾಗ ಹೊತ್ನ್ಯಾಗ ಮೆಟಗಂಡತೆ ಏನ. ನಡಿ ನಡಿ, ನಿನ್ನೆರ ವಾರಿತ್ತಂತ ಹೇಳಿ ಬೇವಿನ ತಪ್ಲ ನಿಂಬೆಯನ್ನ ತರ್ಸಿದ್ದೆ, ಅವನ್ನ ತಗೊಂಬರ್ತಾನಿ, ಯಾ ದೆವ್ವ ಅಂತ ಹೇಳಿ ನೋಡೇ ಬಿಡ್ತಾನಿ.
ಹಾ, ಚಲೋ ಆತ್ರಿ parakka. ಆ, ನಡೀರಿ. ಆ, ಗಿರ್ಜಕ್ಕರ, ನೀವು ಬರ್ರಿ, ಏನಾಗಂಗಿಲ್ಲ.
ಯವ್ವ ಯವ್ವ, ಏನ ಬಂತ ನನಗ? ನನ್ನ ಗಂಡಗ ಮಿರ್ಚಿ ಕೇಳಿದ್ರ ಮಿರ್ಚಿ ತರೋ ಬದ್ಲಿ ಇವ್ರನ್ನ ಯಾಕೆ ಕರ್ಕೊಂಬಂದಾನ? ಈ parakka ಗಿರ್ಜಕ್ಕ ಬ್ಯಾರೆ ಬೇವಿನ ತಪ್ಲ ಹಿಡ್ಕೊಂಬಂದಾರ. ನನ್ನ ಗಂಡ ಏನ ಹೊಸ ಪಿಲ್ಯಾನ ಮಾಡಿ ಇವ್ರನ್ನ ಕರ್ಕೊಂಬಂದಾನ. ಇದರಿಂದ ಈಗ ತಪ್ಪಿಸ್ಕೊಳ್ಳೋದಷ್ಟ ವಿಚಾರ ಮಾಡೋಣ. ಮಾಡ್ತೇನೆ ತಡಿ. ಅಯ್ಯ parakka ಗಿರ್ಜಕ್ಕ, ಇಷ್ಟೊತ್ನಾಗ ಯಾಕೆ ನಮ್ಮ ಮನೆಗೆ ಬಂದಿರಿ? ಅಲ್ರಿ, ನೀವು ಹಂಗ ಹೊರಗೆ ಹೋಗಿ ಬರ್ತಾನೆ ಅಂತಂದಾರ ಇವ್ರನ್ನ ಕರ್ಕೊಂಬಂದಿರಿ? ಹಾ ಬರ್ರಿ ಬರ್ರಿ, ಕುಂದರ್ ಬರ್ರಿ. ಯಾಕ parakka, ಏನಾರ ಸಮಸ್ಯೆ ಆಗೈತೇನೋ ಓಣ್ಯಾಗ?
ಅಯ್ಯೋ ನೋಡ್ರಿ parakka, ಆ ದೆವ್ವನು ನಾಟಕ ಮಾಡಕತ್ತೈತಿ. ಆಗಲ್ಲಿರೋ ನನಗ ಮಿರ್ಚಿ ಬೇಕು ಅಂತ ಹೇಳಿ ನನ್ನ ಹೆಗಲ್ ಮೇಲೆ ಏರ್ಕುಂತಿತ್ತು. ನೀವು ಬಂದ ತಕ್ಷಣ ನಿಮ್ಮ ಗೆಳತಿ ನನ್ನ ಹೆಂಡತಿ ತರ ನಾಟಕ ಮಾಡಕತ್ತೈತಿ. ಆ, ಬಿಡ್ಬ್ಯಾಡ್ರಿ parakka, ಹೆಂಗಾರ ಮಾಡಿ ಆ ಮಿರ್ಚಿ ಕೇಳಿದ ದೆವ್ವ ಇಲ್ಲಿಂದ ಎದ್ದು ಓಡ್ ಹೋಗಿರ್ಬೇಕು. ಹಂಗ ಬೇವಿನ ತಪ್ಪದ್ಲೆ ಹೊಡಿರಿ ನೀವು, ಬಿಡಾಕ ಹೋಗ್ಬ್ಯಾಡ್ರಿ.
ಹಾ ಯವ್ವ ಯವ್ವ parakka, ನನಗ ಯಾ ದೆವ್ವ ಗಿವ್ವ ಏನು ಬಂದಿಲ್ಲವ ಯವ್ವ. ರೀ ಸುಮ್ನಿರ್ರಿ ನೀವು, ಆ ಬರ್ರಿ ಈ ಕಡೆ, ನಾ ಎಲ್ಲ parakkaನ ಜೊತೆಗೆ ಮಾತಾಡ್ತೇನೆ. ಅಯ್ಯ parakka, ಯಾ ದೆವ್ವ ಗಿವ್ವ ಏನು ಬಂದಿಲ್ಲ ಬಿಡ ಯವ್ವ. ಇವ್ರಿಗೆ ಹಂಗ ಕಾಡ್ಸಾಕಂತ ಹೇಳಿ ಮಿರ್ಚಿ ಕೇಳಿದ್ನೆ, ಅವ್ರಷ್ಟಕ್ಕ ದೆವ್ವ ಗಿವ್ವ ಅಂತ ಹೇಳಿ ನಿಮ್ಮನ್ನ ಕರ್ಕೊಂಬಂದಾರ. ಯವ್ವ ಯವ್ವ ನಡ್ರಿ, ರಾತ್ರಿ ಹನ್ನೆರಡು ಹೊಡ್ತತಿ, ಇಷ್ಟೊತ್ನ್ಯಾಗ ಏನು ದೆವ್ವ ಗಿವ್ವ ಅಂತ ಹೇಳಿ ಆಟ ಹಚ್ಕೊಂಡ್ ಕುಂತಾರ ಇವ್ರು. ನಡ್ರಿ ನಡ್ರಿ, ನೀವು ಮಲ್ಕೊಂಡ್ ನಡ್ರಿ. parakka ನೀವು ನಡ್ರಿ, ಬೆಳಗ್ಗೆ ಮಾತಾಡೋಣಂತ. ಅಲ್ಲಲ್ಲ ಮಲ್ಲಿ, ನಿನ್ನ ಮ್ಯಾಲೆ ಸೇಡ್ ತೀರ್ಸ್ಕೊಳಕ ನನಗೆ ಈಗ ಈಗ ಟೈಮ್ ಬಂದದ ನೋಡ. ಮಾಡ್ತೇನೆ ತಡಿ ಬುಬ್ಣಿ, ನಿನಗೆ ನೋಡ ಹೆಂಗ ಮಾಡ್ತೀನಿ ಅಂತ ಹೇಳಿ. ಏ parakka, ನನಗೆ ಗೊತ್ತಾತ ಈಕಿ ಮೈಯಾಗ ಯಾರು ಬಂದಾರ ಅಂತ ಹೇಳಿ. ಆ, ನೋಡಿಲೆ, ಹೋದ ವರ್ಷ ಮೆಣಸಿನಕಾಯಿ ಸೀಸನ್ಯಾಗ ಮಿರ್ಚಿ ತಿನ್ನ ಮುಂದೆ ಮಿರ್ಚಿ ಮೆಣಸಿನಕಾಯಿ ನೆತ್ತಿ ಹೆತ್ತಿ ಸತ್ಲಲ್ಲ ಗೌರವ, ಆಕಿನ ಈಕಿ. ಆಕಿಗೆ ಮೊನ್ನೆ ಎಡಿ ಹಾಕ ಮುಂದೆ ಆಕಿ ಸಸಿ ಮಿರ್ಚಿ ಮಾಡಿದ್ದಿಲ್ಲ, ಅದಕ್ಕೆ ಮಿರ್ಚಿ ತಿನ್ನಕಂತ ಹೇಳಿ ಬಂದಾಳಕಿ. ಆ ಟೈಮ್ನ್ಯಾಗ ನಮ್ಮಲ್ಲವ್ವ ಆಕಿ ಕಣ್ಣಿಗೆ ಬಿದ್ದಾಳ, ಆಕಿ ಮೈಯಾಗ ಹೊಕ್ಕೊಂಬಿಟ್ಟಾಳಿಕಿ. ಆ, ನೋಡಿಲೆ parakka, ನಾವು ಆಕಿನ ಬಿಡದ ಬೇಡ, ಹೆಂಗಾರ ಮಾಡಿ ಆಕಿ ಮೈಯಾಗಿದ್ದ ಗೌರವನ್ನ ಓಡ್ಸೇ ಬಿಡೋಣ. ಆ parakka ಹಿಡ್ಕೊನಿ ಬೇನ್ ತಪ್ಲ ಬಡದ ಬಿಡೋಣ ಆಕಿಗೆ, ನೋಡೋಣ ಹೆಂಗ ಮಿರ್ಚಿ ತಿಂತಾಳ ಅಂತ ಹೇಳಿ. ಮಿರ್ಚಿ ಬೇಕಾ? ಮಿರ್ಚಿ ತಗೋ ತಿನ್ನ. ಎಷ್ಟು ಮಿರ್ಚಿ ಬೇಕಷ್ಟು ಮಿರ್ಚಿ ತಿನ್ನ. ಹಂಗ ಸುಡ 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 ಮಿರ್ಚಿ ಕೊಡ್ತೇನೆ, ಹಂಗ ತಿನ್ಕೊಂತಾನೆ ಇರು. ಸಾಕನ ಬೇಕ ಇನ್ನ ಮಿರ್ಚಿ ಬೇಕಂತ ಈಗ ಮಿರ್ಚಿ ಬಂದಾಳಿಲ್ಲಿ. ಅಯ್ಯ ಬಿಡ್ರಿ ಅವ್ವ, ಬಿಡ್ರಿ, ನನಗೆ ಯಾ ಮಿರ್ಚಿ ಮಂಡಕ್ಕಿ ಏನು ಬೇಡ. ಇರ್ರಿ, ನಾನು ನೀವು ಕುಡಿಯೋದು ಬಿಡ್ಲಿ ಅಂತ ಹೇಳಿ ಏನ ನಾಟಕ ಮಾಡಕ ಹಂಗ ಮಿರ್ಚಿ ಕೇಳೋದಕ್ಕೆ ಮಾಡಿದೆ. ನೀವೇನ್ರಿ parakkaನ ಗಿರ್ಜಕ್ಕನ ಕರ್ಕೊಂಬಂದು ಹೊಡ್ಸಾಕತ್ತೀರಲ್ಲ, ನಿಮ್ಮ ಒಳ್ಳೇದಕ್ಕಾಗ್ಲಿ ಅಂತ ಹೇಳಿ ಮಾಡಿದ್ರೆ ನೀವು ನನಗೆ ಹಿಂಗೆ ಮಾಡಕತ್ರೆ. ಯವ್ವ parakka ಗಿರ್ಜಕ್ಕ ಬಿಡ್ರಿ, ನನಗೇನಾಗಿಲ್ಲ ಬಿಡ್ರಿ ಯವ್ವ ಬಿಡ್ರಿ. ಹುಷಪ್ಪ, ಏನು ಕಾಡ್ತಾಳ್ರಿ ನಮ್ಮಲ್ಲಕ್ಕ. ಮತ್ತು ನಮ್ಮ ವಿಡಿಯೋ ನೀವು ನೋಡಿದ್ರಲ್ಲ, ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇನ್ಯಾಕ್ ತಡ, ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ crazy cartoon comedy YouTube channel.
Subscribe now.